ಕರ್ತನಲ್ಲಿ ನನ್ನ ಪ್ರೀತಿಯ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಶುಭ ವಂದನೆಗಳು. ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ವರ್ಷವನ್ನ ಮುಗಿಸಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡುವಂತ ಸುಸಂದರ್ಭ ಇದು. ಇದೊಂದು ವಿಶೇಷವಾದಂಥ ಗಳಿಗೆ, ಇದೊಂದು ವಿಶೇಷವಾದಂಥ ಸಮಯ. ಈ ಸುಸಂದರ್ಭದಲ್ಲಿ ದೇವರ ವಶ್ ವಿಶೇಷವಾದಂಥ ಮಾತನ್ನ ಈ ಸಮಯದಲ್ಲಿ ನಾವು ಯೆಹೆಜ್ಕೇಲನ ಗ್ರಂಥದಲ್ಲಿ ಮೂವತ್ತಾರನೇ ಅಧ್ಯಾಯದಲ್ಲಿ ಇಪ್ಪತ್ತಾರನೇ ವಚನದಲ್ಲಿ ಕೇಳಿಸ್ಕೊಳ್ಳೋಣ. ದೇವರು ನಮಗೆ ಈ ನೂತನ ದಿನಕ್ಕಾಗಿ ನಮ್ಮನ್ನ ನಡೆಸ್ತಾ ಇದ್ದಾನೆ. ನೂತನ ವರ್ಷಕ್ಕೆ ಒಂದು ವಿಶೇಷ ವಾಗ್ದಾನ. ಕರ್ತನಾದ ದೇವರು ಹೇಳುವಂತ ಮಾತು, ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನ ಹುಟ್ಟಿಸುವೆನು. ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯವನ್ನ ನಿಮಗೆ ದಯಪಾಲಿಸುವೆನು ಎಂಬುದಾಗಿ ಕರ್ತನ ವಾಕ್ಯಗಳು ಸ್ಪಷ್ಟವಾಗಿ ಹೇಳ್ತಾ ಇದೆ. ಒಂದು ಸ್ಪಷ್ಟವಾಗಿ ನಾವು ತಿಳ್ಕೊಳ್ಳೋಣ, ದೇವರು ನಮ್ಮೊಳಗಿರುವಂತ ಕಲ್ಲು ಮನಸ್ಸನ್ನ ಮಾತ್ರವಲ್ಲ, ನಮ್ಮೊಳಗಿರುವಂತ ಒಡೆದು ಹೋಗಿರುವಂತ ಹೃದಯವನ್ನ, ನಮ್ಮೊಳಗಿರುವಂತ ನೋವಿನ ಮನಸ್ಥಿತಿಯನ್ನ ತೆಗೆದು ಶುದ್ಧ ಮಾಡಿ ಆಶೀರ್ವಾದ ಮಾಡ್ಲಿಕ್ಕಿದ್ದಾನೆ ಈ ಒಂದು ದಿನಗಳಲ್ಲಿ. ಈ ಒಂದು ಶ್ರೇಷ್ಠವಾದ ದಿನವನ್ನ ನಾವು ಅತಿ ಪವಿತ್ರವೆಂದು ಪರಿಗಣಿಸಬೇಕಾದದ್ದು ನಮ್ಮ ನಿಮ್ಮ ಕರ್ತವ್ಯ. ಅಲ್ಲಿ ಸ್ಪಷ್ಟವಾದ ಮಾತು, ಮನಸ್ಸು ಕೊಟ್ಟು ಆತನು ನಮಗೆ ನೂತನ ಮನಸ್ಸನ್ನು ಕೊಟ್ಟು, ಎರಡನೇದಾಗಿ ಆತನು ನಮಗೆ ನೂತನ ಸ್ವಭಾವವನ್ನು ಕೊಟ್ಟು, ಮೂರನೇದು ಆತನು ನಮಗೆ ಮೃದುವಾದ ಹೃದಯವನ್ನ ಕೊಟ್ಟು. ನೂತನವಾದಂಥ ವಿಚಾರಗಳನ್ನ ದೇವರು ನನಗೆ ನಿಮಗೆ ಇವತ್ತು ಕೊಡ್ಲಿಕ್ಕಿದ್ದಾನೆ. ಸೊ ಆ ನೂತನವಾದ ವಿಚಾರಗಳು ಯಾವುದು? ಮನಸ್ಸು. ಎಷ್ಟೋ ಜನರ ಮನಸ್ಸು ದುಸ್ಥಿತಿ, ದುರ್ಬಲ, ಕಷ್ಟ, ಕೊರಗು, ಲೋಕದ ಜಿಗುಪ್ಸೆ, ಹಿಂಸೆ, ಯಾತನೆ, ಬಡತನ, ಸಾಲ, ರೋಗ, ಇಂಥ ಸ್ಥಿತಿಗತಿಗಳಿಂದ ಮನುಷ್ಯನ ಮನಸ್ಸು ಸ್ಥಿತಿಗತಿಗಳು ಹೀನಾಯವಾಗಿವೆ, ಬಹಳ ಕಠಿಣವಾಗಿದೆ, ಬಹಳ ಕ್ರೂರವಾಗಿದೆ. ಇಂಥ ಮನಸ್ಥಿತಿಯನ್ನ ದೇವರು ಬದಲಾಯಿಸ್ಲಿಕ್ಕಿದ್ದಾನೆ, ಇಂಥ ಸ್ಥಿತಿಯನ್ನ ಶುದ್ಧ ಮಾಡ್ಲಿಕ್ಕಿದ್ದಾನೆ. ಎಷ್ಟೋ ಜನರ ಜೀವಿತವನ್ನ ನೋಡೋದಾದ್ರೆ, ಇನ್ನೂ ಎಷ್ಟೋ ಜನರ ಬದುಕನ್ನ ನೋಡೋದಾದ್ರೆ, ಅವರವರ ಜೀವಿತದ ಸ್ವಭಾವಗಳ ಬದಲಾವಣೆ ಆಗ್ಬೇಕಾಗಿದೆ. ಎಷ್ಟೋ ಜನರು ಸ್ವಭಾವದಲ್ಲಿ ಕನಿಷ್ಠ, ಸ್ವಭಾವದಲ್ಲಿ ಕನಿಷ್ಠದವರಾಗಿದ್ದಾರೆ. ಕನಿಷ್ಠ ಅಂದ್ರೆ ಅವರು ಇಲ್ಲಿ ತೂಕವಾದ ಜೀವನ ಇಲ್ಲ, ತೂಕ ಭರಿತವಾದ ಬದುಕಿಲ್ಲ, ಉತ್ತಮವಾದ ಜೀವನ ಅವರು ಮಾಡೋದಿಲ್ಲ, ಅಜ್ಞಾನದಲ್ಲಿ ತುಂಬಿರ್ತಾರೆ. ಅಹಂಕಾರದ ಸ್ವಭಾವ, ತಿರಸ್ಕಾರದ ಸ್ವಭಾವ, ಇನ್ನೊಬ್ಬರನ್ನ ಕಂಡ್ರೆ ಅಸಹ್ಯ ಪಡುವ ಸ್ವಭಾವ, ಇನ್ನೊಬ್ಬರ ವಿಷಯದಲ್ಲಿ ತಾಳ್ಮೆ ಇಲ್ಲದ ಸ್ವಭಾವ, ತಡ ಬೇಗನೆ ಎಕ್ಸೆಟ್ ಅಂದ್ರೆ ಎಮೋಷನಲ್ ಆಗುವಂಥದ್ದು, ಬೇಗನೆ ಸಿಟ್ಟುಗೊಳ್ಳುವಂಥದ್ದು, ಸಮಾಧಾನವಿಲ್ಲ. ಇಂಥ ಸ್ವಭಾವಗಳನ್ನ, ಇಂಥ ದುಷ್ಟ ಗುಣಗಳೆಂಬ ಸ್ವಭಾವಗಳನ್ನ ದೇವರು ತೆಗೆದುಹಾಕಿ ನೂತನ ಸ್ವಭಾವವನ್ನ ಕೊಡ್ತಾನೆ. ಮನುಷ್ಯ ತನ್ನನ್ನು ತಾನೇ ದೇವರಿಗೆ ಒಪ್ಪಿಸಿಕೊಟ್ಟಾಗ ಆ ನೂತನ ದೈವಿಕ ಸ್ವಭಾವಗಳನ್ನ ಅವನು ಹೊಂದಬಹುದು. ಇಲ್ಲದಿದ್ರೆ ಖಂಡಿತ ಸಾಧ್ಯತೆ ಇಲ್ಲ. ಹಾಗಿದ್ದಲ್ಲಿ ಈ ಶ್ರೇಷ್ಠ ನೂತನ ಸ್ವಭಾವ ಇಂದು ನನ್ನಲ್ಲಿ ನಿಮ್ಮಲ್ಲಿ ಬರಬೇಕಾಗಿದೆ. ಇನ್ನು ಕೆಲವು ಕೆಲವು ಸ್ವಭಾವಗಳು, ಕೆಲವರು ಇನ್ನು ಸ್ವಭಾವಗಳಲ್ಲಿ ದೈವಿಕ ಸ್ವಭಾವಗಳ ಲಕ್ಷಣದಲ್ಲಿ ಇಲ್ಲ. ಇನ್ನು ಕೆಲವರು ಹೇಗೆಗೋ ಜೀವನ ಮಾಡ್ತಾ ಇದ್ದಾರೆ. ಸ್ವಭಾವಗಳನ್ನ ಪರಿವರ್ತನೆ ಮಾಡಿಕೊಳ್ಳದೆ, ಸ್ವಭಾವಗಳಲ್ಲಿ ತಮ್ಮನ್ನು ತಾವು ತಿದ್ದಿಕೊಳ್ಳದೆ, ದೇವರ ವಿಷಯದಲ್ಲಿ ತಮ್ಮನ್ನು ತಾವು ತಗ್ಗಿಸಿಕೊಳ್ಳದೆ ಇರುವಂತಹ ಸ್ವಭಾವಗಳಿವೆ. ನೋಡ್ಲಿಕ್ಕೆ ಅವರು ಹೆಸರಿಗೆ ಮಾತ್ರ ಕ್ರೈಸ್ತತ್ವ ಅಥವಾ ದೇವರ ಮಕ್ಕಳು ಎಂಬ ಹೆಸರನ್ನ, ಬಿರುದನ್ನು ಹೊಂದಿರ್ತಾರೆ. ಬಟ್ ಸ್ವಭಾವದಲ್ಲಿ ಇಲ್ಲ. ಸ್ವಭಾವದಲ್ಲಿ ಯಾವುದು ಸತ್ಯ ಶುದ್ಧ ಶುದ್ಧವಾದಿರುವುದಿಲ್ವೋ ಆ ಸ್ವಭಾವಕ್ಕೆ ಕರ್ತನು ಖಂಡಿತ ಮೆಚ್ಚಿಕೊಳ್ಳುವುದಿಲ್ಲ. ಹಾಗಿದ್ದಲ್ಲಿ ದೈವಿಕ ಸ್ವಭಾವವನ್ನ ಇವತ್ತು ನಾವು ಕಾಣಬೇಕಾದ ಸ್ವಲ್ಪ ಹಾಗಿದ್ದಲ್ಲಿ ಈ ದೈವಿಕ ಸ್ವಭಾವ, ದೇವರು ಕೊಡುವಂತ ದೈವಿಕ ಸ್ವಭಾವವನ್ನ ಇಂದು ನಾವು ಧರಿಸಿಕೊಳ್ಳಬೇಕಾಗಿದೆ. ಎರಡನೇದಾಗಿ, ಮೂರನೇದಾಗಿ, ಫೈನಲ್ ಆಗಿ ಒಳ್ಳೆಯ ಹೃದಯ, ಮೃದುವಾದ ಹೃದಯ, ಕಠಿಣವಾದ ಮನಸ್ಸು. ಎಷ್ಟೋ ಜನರಿಗೆ ಕಠಿಣವಾದ ಮನಸ್ಸು, ಎಷ್ಟೋ ಜನರಿಗೆ ಆ ಮೃದುತ್ವ ಇಲ್ಲದ ಮನಸ್ಸು ಅಂತ, ಎಷ್ಟೋ ಜನರಿಗೆ ಆ ದೇವರ ವಿಷಯದಲ್ಲಿ ಸಮಾಧಾನವಿಲ್ಲದಂತ ಮನಸ್ಥಿತಿ, ಎಷ್ಟೋ ಜನರಿಗೆ ಜ್ಞಾನವಿಲ್ಲದ ಮನಸ್ಥಿತಿ. ಆ ಹೆಂಗಿದೆ ಅಂತಂದ್ರೆ ಅವರ ಹೃದಯ ಕಠಿಣ, ಸಡನ್ ಆಗಿ ಇನ್ನೊಬ್ಬರನ್ನ ಹೊಡಿಲೇಬೇಕೆನ್ನುವ ಸ್ವಭಾವ, ಇನ್ನೊಬ್ಬರ ಬಗ್ಗೆ ತಿರಸ್ಕಾರ ಮಾಡುವಂತ ಸ್ವಭಾವ, ಅಥವಾ ಇನ್ನೊಂದು ಇನ್ನೊಬ್ಬರನ್ನ ಕೆಳಮಟ್ಟದಲ್ಲಿ ನೋಡುವಂತ ಹೃದಯ, ಕಠಿಣವಾದ ಹೃದಯ. ಈಗ ನೋಡಿ, ನನ್ನ ಸುತ್ತಮುತ್ತ ಬರೀ ಕಲ್ಲುಗಳಿದೆ. ಈ ಕಲ್ಲುಗಳನ್ನ ನಾವು ಗಮನಿಸುವಾಗ ಕಲ್ಲು ಕಠಿಣ, ಇದಕ್ಕೆ ಎಷ್ಟೇ ಬಿಸಿಲು ಬಿದ್ರು, ಎಷ್ಟೇ ಮಳೆ ಬಿದ್ರು, ಎಷ್ಟೇ ನೀರು ಬಿದ್ರು ಅದರ ಅದರ ಸ್ವಭಾವ ಹಾಗೆ ಕಠಿಣವಾಗೇ ಇದೆ ಹೊರತು ಅದು ಬದಲಾವಣೆ ಆಗ್ಲಿಲ್ಲ. ಒಂದು ಮಾತಿದೆ, ಮೂರ್ಖನಿಗೆ ನೂರ್ ಕಾಲ ಬುದ್ಧಿ ಹೇಳಿದರು, ಮೂರ್ಖನಿಗೆ ನೂರ್ ಕಾಲ ಬುದ್ಧಿ ಹೇಳಿದರು, ಗೋರ್ಕಲ್ಲಿನ ಮೇಲೆ ಮಳೆ ಸುರಿದಂತೆ ಸರ್ವಜ್ಞ ಎಂಬುದಾಗಿ. ಸರ್ವಜ್ಞ ಮೂರ್ತಿ ಹೇಳ್ತಾರೆ, ಮನುಷ್ಯನ ಸ್ವಭಾವ ಬದಲಾವಣೆ ಆಗದೆ ಹೋದ್ರೆ ಅವನ ಕ್ವಾಲಿಟಿ, ಕಲ್ಲಾದ ಮನಸ್ಸಿನ ಸ್ವಭಾವ, ಆ ಒಬ್ಬನಿಗೆ ಕೊಡುವುದಾಗ್ಲಿ, ಒಬ್ಬರನ್ನ ಪ್ರೀತಿ ಮಾಡೋದಾಗ್ಲಿ, ಅಕ್ಕಪಕ್ಕದವ್ರನ್ನ ನೆರೆಯವರನ್ನ ಪ್ರೀತಿಸೋದಾಗ್ಲಿ, ಇನ್ನೊಬ್ಬರಿಗೆ ಧನ ಸಹಾಯ, ಅನ್ನ ಸಹಾಯ, ಇನ್ನೊಬ್ಬರಿಗೆ ಶುಭ ಆರೈಕೆಯನ್ನು ಕೊಡುವ ವಿಷಯದಲ್ಲಾಗ್ಲಿ ಮನುಷ್ಯ ಏನಾಗ್ತಿದ್ದಾನೆ ಅಂದ್ರೆ ಕಠಿಣವಾದ ವ್ಯಕ್ತಿ ಆಗ್ತಾ ಇದ್ದಾನೆ. ಈ ಕಠಿಣತೆ ಏನ್ ಮಾಡ್ತಾ ಇದೆ? ದೇವರಿಂದ ಮನುಷ್ಯನನ್ನ ದೂರ ತಳ್ತಾ ಇದೆ. ಹಾಗಿದ್ದಲ್ಲಿ ಇಂಥ ಕಾಠಿಣ್ಯ ಜೀವನವನ್ನ ದೇವರು ನಮ್ಮಿಂದ ನಿಮ್ಮಿಂದ ತೆಗೆದಾಕ್ಲಿಕ್ಕೆ ಇಷ್ಟಪಡ್ತಾನೆ, ತೆಗೆದಾಕ್ಲಿಕ್ಕೆ ಇಷ್ಟಪಡ್ತಾನೆ. ಹಾಗಿದ್ದಲ್ಲಿ ಇವತ್ತು ನೀವು ನಾನು ದೇವರ ಹತ್ತಿರ ಬಂದು ಕೇಳಬೇಕಾಗಿದೆ, ದೇವರೇ ನನಗೆ ಮೃದು ಸ್ವಭಾವವನ್ನು ಕೊಡು, ದೇವರೇ ನನಗೆ ಒಳ್ಳೆಯ ಸ್ವಭಾವಗಳನ್ನು ಕೊಡು, ದೇವರೇ ನನ್ನ ಜೀವಿತದಲ್ಲಿ ನನ್ನ ಮನಸ್ಸು ಕಲ್ಲಾಗಿದೆ ಅಥವಾ ನನ್ನ ಮನಸ್ಸು ಬಾಡಿ ಹೋಗಿದೆ, ನನ್ನನ್ನು ಚೈತನ್ಯಗೊಳಿಸು. ನಾನು ನೊಂದಿರುವ ವಿಚಾರ, ನಾನು ಬೆಂದು ಹೋಗಿರುವ ವಿಚಾರ, ನಾನು ಈ ಲೋಕದಲ್ಲಿ ಸತ್ತು ಹೋದಂತಿದ್ದೇನೆ, ನಾನು ಯಾರ ಕಣ್ಣಿಗೂ ಕೂಡ ಕಾಣದೇ ಇದ್ದೇನೆ, ನಾನು ಯಾರ ಪ್ರೀತಿಗೂ ಒಳಗಾಗದೇ ಇದ್ದೇನೆ, ಇಂಥ ಸ್ವಭಾವಗಳು ನನ್ನಲ್ಲಿದೆ, ಇಂಥ ಸಮಯಗಳು, ಇಂಥ ಸ್ಥಿತಿ ನನ್ನಲ್ಲಿದೆ, ನನ್ನಲ್ಲಿ ದೇವರೇ ನನ್ನ ಹೃದಯದ ಸ್ಥಿರತೆಯನ್ನ ಬಲಪಡಿಸು ಎಂಬುದಾಗಿ ದೇವರ ಹತ್ರ ಕೇಳ್ಕೊಂಡ್ರೆ ಖಂಡಿತವಾಗಿ ಕರ್ತನಾದ ಯೇಸು ನಿಮಗೆ ನನಗೆ ಅಂತ ಆಶೀರ್ವಾದವನ್ನ ಇವತ್ತಿನಿಂದ ಕೊಡ್ಲಿಕ್ಕೆ ಆರಂಭ ಮಾಡ್ತಾನೆ. ಈ ಹೊಸ ವರ್ಷ ನಿಮ್ಮ ಜೀವಿತದಲ್ಲಿ ಈ ರೀತಿಯಾಗಿ ನೀವು ಕೇಳ್ಕೊಳ್ಳೋದಾದ್ರೆ ಖಂಡಿತ ಕರ್ತನಾದ ಯೇಸುವೆ ನನಗೆ ಒಳ್ಳೆಯ ಮನಸ್ಸನ್ನು ಕೊಡು, ನನ್ನ ಮುರಿದ ಮನಸ್ಸಿಗೆ ನೀ ನೆರವಾಗು ಎಂಬುದಾಗಿ ಕೇಳಿಕೊಳ್ಳ್ರಿ. ಎರಡನೇದಾಗಿ ಒಳ್ಳೆಯ ಸ್ವಭಾವವನ್ನು ಕೊಡು, ನನ್ನ ಬುದ್ಧಿ ಬದಲಾವಣೆಯಾಗಿ ನಾನು ಉತ್ತಮವಾದ ವ್ಯಕ್ತಿ ಆಗ್ಬೇಕಂತ ದೇವರನ್ನ ಕೇಳಿಕೊಳ್ಳಿ. ಮೂರನೇದಾಗಿ ಸ್ವಾಮಿ ನನ್ನ ಹೃದಯ ಕಠಿಣವಾಗಿದೆ, ಕಲ್ಲು ತರ ಇದೆ, ಆ ಕಲ್ಲಾದ ನನ್ನ ಮನಸ್ಸನ್ನ ಶುದ್ಧಿ ಮಾಡಿ ನನ್ನನ್ನು ಮೃದು ಮಾಡು, ಆಗ ನಾನು ನಿನ್ನನ್ನು ಕೊಂಡಾಡ್ತೇನೆ. ಎಲ್ಲರಿಗೂ ಉತ್ತಮವಾದ ವ್ಯಕ್ತಿಯು, ಸಾತ್ವಿಕವಾದ ವ್ಯಕ್ತಿಯು, ಉತ್ತಮವಾದಂಥ ದೈವಿ ಪುರುಷನಾಗ್ತೇನೆ ಎಂಬುದಾಗಿ ನಾವು ನೀವು ದೇವರ ಮುಂದೆ ಕೇಳ್ಕೊಂಡ್ರೆ ಖಂಡಿತವಾಗಿ ದೇವರು ಈ ಎಲ್ಲ ಕ್ವಾಲಿಟಿಗಳನ್ನ ಈ ಹೊಸ ವರ್ಷದಲ್ಲಿ ನಿಮಗೆ ಕೊಡ್ಲಿಕ್ಕಿದ್ದಾನೆ. ದೇವರು ನಿಮ್ಮನ್ನ ಆಶೀರ್ವದಿಸಲಿ, ಆತನ ಪ್ರೀತಿ ನಿಮ್ಮನ್ನು ಕಾಯಲಿ. ಕೊನೆಯದಾಗ ಒಂದು ವಚನ ಓದಿ ನಾನು ಈ ಮಾತನ್ನ ಮುಗಿಸ್ತಾ ಇದ್ದೇನೆ. ಆ ವಚನ ಅಂತಂದ್ರೆ ಅದೇ ಯೆಹೆಜ್ಕೇಲನ ಗ್ರಂಥದ ಮೂವತ್ತಾರನೇ ಅಧ್ಯಾಯದ ಮೂವತ್ತಾರನೇ ವಚನ. ಆ ವಾಕ್ಯ ಹೇಳುತ್ತೆ, ಯೆಹೋವನಾದ ನಾನೇ ಬಿದ್ದು ಹೋದದ್ದನ್ನ ಕಟ್ಟಿ ಹಾಳಾದದ್ದನ್ನ ಬೆಳೆಸಿದ್ದೇನೆಂಬುದು ನಿಮ್ಮ ಸುತ್ತಲೂ ಉಳಿದ ಜನಾಂಗಗಳಿಗೆ ಗೊತ್ತಾಗುವುದು. ಯೆಹೋವನೆಂಬ ನಾನೇ ನುಡಿದಿದ್ದೇನೆ, ನಡೆಸುತ್ತೇನೆ. ಯೆಹೋವನೆಂಬ ನಾನೇ ಬಿದ್ದು ಹೋದದ್ದನ್ನ ಕಟ್ಟಿ ಹಾಳಾದದ್ದನ್ನ ಬೆಳೆಸಿದ್ದೇನೆಂಬುದು. ಹಂಗಂದ್ರೆ ದೇವರೇ ನಮಗೆ ಬಿದ್ದು ಹೋದದ್ದನ್ನ ಕಟ್ಟಿ ಹಾಳಾದದ್ದನ್ನ ಮತ್ತೆ ಬೆಳೆಸಿ ನಡೆಸುವವನಾಗಿದ್ದಾನೆ. ಇಂಥ ದೇವರು ಇಂದು ನಮಗೆ ನಿಮಗೆ ಸಿಗಲಿ. ಇದೊಂದು ಪ್ರಾಂತ್ಯ, ಇದು ಕುಕ್ಕುಂದ ಎಂಬುದಾಗಿ ಕರೆಯುವಂತ ಒಂದು ಪ್ರಾಂತ್ಯ. ಇದು ಗುಲ್ಬರ್ಗಾ ಜಿಲ್ಲೆಯ ಒಂದು ಸೇಡಂ ತಾಲೂಕಿನ ಒಂದು ಪ್ರಾಂತ್ಯ. ಈ ಪ್ರಾಂತ್ಯದಲ್ಲಿ ಈ ದಿವಸದ ಹೊಸ ವರ್ಷದ ಆಚರಣೆ ನಾವು ಮಾಡ್ತಾ ಇದ್ದೇವೆ. ಸ್ವಾಮಿ ಎಲ್ಲ ಜನರ ಮಧ್ಯದಲ್ಲಿ ಈ ಈ ಒಂದು ಪ್ರಾಂತ್ಯದಲ್ಲಿ ಸ್ವಾಮಿಯ ವಾಕ್ಯವನ್ನ ಇನ್ನು ಮುಂದೆ ಇವತ್ತು ರಾತ್ರಿ ವಾಚ್ ನೈಟ್ ಸರ್ವಿಸ್ನಲ್ಲಿ ಸಾರುವ ಹಾಗೆ ದೇವರು ನಮ್ಮನ್ನ ಬಲಪಡಿಸುವ ಹಾಗೆ ನೀವೆಲ್ಲರೂ ಪ್ರಾರ್ಥನೆ ಮಾಡಿರಿ. ನಿಮಗೆ ಶುಭವಾಗಲಿ, ನಿಮಗೆ ಆಶೀರ್ವಾದವಿರಲಿ, ನಿಮಗೆ ಸಂತೋಷ ಇರಲಿ ಯೇಸುವಿನ ನಾಮದಲ್ಲಿ. Thank you very much. God bless you all. Amen.